Hi everyone, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ಇವತ್ತು ಶುಕ್ರವಾರದ ಒಂದು ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ, ಅಂದರೆ ನಿನ್ನೆ ವ್ಲಾಗು. ಸೊ ಅವತ್ತು ಬೆಳಗ್ಗೆನೇ ಎದ್ದು ಎಲ್ಲ, ಅವತ್ತು ರಜಾ ಇತ್ತು ನನಗೆ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆ ಆ್ಯಸ್ ಯೂಶ್ವಲ್ ಬೇಗ ಎದ್ದು ಫಸ್ಟ್ ತಿಂಡಿ ಮಾಡಿಬಿಟ್ಟೇನೆ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ತಿಂಡಿ ಮಾಡಿಬಿಟ್ಟೇನೆ ನಾನು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ತಿಂಡಿ ಮಾಡಿ ಇವ್ರಿಗೆ ಕೊಟ್ಬಿಟ್ರೆ ನಮ್ಮ ಮನೆಯವರು ಮತ್ತು ಪಾಪುಗೆ, ಆಮೇಲೆ ನಾನು ಬಂದು ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿ ಆಮೇಲೆ ನಾನು ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡು. ಯಾಕೆಂದರೆ ಡೈಲಿ ನಾವು ಕೆಲಸಕ್ಕೆ ಹೋಗೋಕ್ಕೆ ಬೆಳಗ್ಗೆ 5 ಗಂಟೆಗೆ ಎದ್ದು ಎದ್ದೇಳಿರ್ತೀವಿ. ಸೊ ಅದಕ್ಕೆ ಇವತ್ತಾದರೂ ಒಂಚೂರು ಲೇಟಾಗೇ ಎದ್ದೆ ಅಂತ ಹೇಳ್ಬೋದು. ಲೇಟ್ ಅಂತಂದರೆ ಮಾಮೂಲಿ 7 o'clock late ಅಂತ ಹೇಳ್ಬೋದು. ಸೊ ಆಮೇಲೆ ನಂದು ಪೂಜೆ ಎಲ್ಲ ಆಯಿತು. ಸೊ ಅದಾದಮೇಲೆ ಸ್ವಲ್ಪ ಪಪಾಯ ಇತ್ತು ನಮ್ಮರದ್ದೇನೆ. ಸೊ ಅದನ್ನು ಕಟ್ ಮಾಡಿದೆ ಬ್ರೇಕ್ಫಾಸ್ಟ್ ಜೊತೆಗೆ ಅಂತ ಅಂದ್ಕೊಂಡು. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ಸೊಪ್ಪು ಬಿಡಿಸ್ತಾಯಿದ್ದೆ. ಸೊಪ್ಪು ತಂದು ಇಟ್ಬಿಟ್ಟಿದ್ವಿ ನೋಡಿ, ಎಲ್ಲ ಥರದ ಸೊಪ್ಪು ಇತ್ತು. ಸೊ ಮಸೊಪ್ಪು ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದೆ.
ಸೊ ಅವತ್ತಿಂದ 2 ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ಅದಕ್ಕೇ ಇವತ್ತು ಮಾಡಿಬಿಡೋಣ ಅಂತ ಅಂದ್ಕೊಂಡು ಮನೇಲೇ ಇದ್ದೆ ಅಲ್ವಾ. ಸೊ ನಾನು ಜಾಸ್ತಿ ಶುಕ್ರವಾರದೊತ್ತು ಸೊಪ್ಪು ಸಾಂಬಾರು ಮಾಡ್ತೀನಿ ಯಾವಾಗಲೂ. ಅದೇನೋ ತುಂಬ ನನಗೆ ಮೊದಲಿಂದ ಬಂದಿರೋ ಅಂಥದ್ದು. ಸೊ ಅದಕ್ಕೋಸ್ಕರನೇ ಮಸೊಪ್ಪು ಮಾಡ್ಬಿಡೋದ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಮಸೊಪ್ಪು ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಎಲ್ಲ ಥರ ಸೊಪ್ಪುಗಳು ಇತ್ತು, ಸಬ್ಸಿಗೆ ಸೊಪ್ಪು, ಮೆಂತ್ಯ, ದಂಟು, ಪಾಲಕ್ಕು. ಸೊ ಎಲ್ಲ ಮಸೊಪ್ಪಿಗೆ ಏನೇನು ಹಾಕ್ತೀವಿ ಎಲ್ಲನೂ. ಸೊ ಬೇಳೆ ಬೇಯಿಸ್ಕೊಳ್ಳೋಕೆ ಬೇಯಕ್ಕೆ ಹಂಗೇನೆ ಇಟ್ಟಿದ್ದೆ, ಸೊಪ್ಪು ಬಿಡಿಸೋ ತನಕ ಹಂಗೆ ಬೇಯ್ತಾ ಇರಲಿ ಒಂಚೂರು ಅಂತ. ಆಮೇಲೆ ಸೊಪ್ಪು ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕ್ತೆ. ಹುಣ್ಸೆಹಣ್ಣು ಒಬ್ಬೊಬ್ರು ಇದಕ್ಕೆ ಹಾಕ್ತಾರೆ. ಸೊ ನಾನು ಸಪ್ರೇಟಾಗಿ ಹುಣ್ಸೆಹಣ್ಣು ಹುಳಿ ಕಲ್ಸ್ಕೊತೀನಿ, ಯಾಕೆಂದರೆ ಇದಕ್ಕೆ ಹಾಕ್ಬಿಟ್ರೆ ರುಬ್ಬುವಾಗ ಒಂದೊಂದು ಸರಿ ಸಿಗುತ್ತೆ, ಒಂದೊಂದು ಸರಿ ತರಿ ತರಿ ಥರ ಹಂಗೆ ಸಿದ್ರೆ ಥರ ಹಂಗೆ ಉಳ್ಕೊಳ್ಳುತ್ತೆ ಅಂತ. ಸೊ ನೋಡಿ ನನ್ನ ವಾಯ್ಸ್ ಎಷ್ಟು ಇದಾಗಿದೆ ಅಂತಂದ್ಬಿಟ್ಟು, ಯಾಕೆಂದರೆ ತುಂಬಾ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಸಮ್ಮರ್ ಬಂದರೆ ನನಗೆ ಹಂಗೇನೆ. ಸೊ ಆಮೇಲೆ ನೋಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಕೂಗೋಕ್ಕಿಟ್ಟೆ, ಒಂಚೂರು ಎಣ್ಣೆ ಹಾಕ್ಬಿಟ್ಟು. ಸೊ ಅದಾದಮೇಲೆ ಅದನ್ನು ರುಬ್ಕೊಳ್ಳೋಣ ಅಂತ ಫಸ್ಟು ತೆಂಗಿನಕಾಯಿನೂ ಮತ್ತು ನಮ್ಮ ಬೇಳೆ ಸಾಂಬಾರು ಪುಡಿನ ಫಸ್ಟು ತೆಂಗಿನಕಾಯಿ ಜೊತೆಗೆ ರುಬ್ಕೊಂಡೆ. ಅಂದರೆ ತರಿಯಾಗಿನ ಹಂಗೆ ನೋಡಿ ಇಲ್ಲಿ ತೆಂಗಿನಕಾಯಿ ಮತ್ತು ಬೇಳೆ ಸಾಂಬಾರು ಪುಡಿನ ಫಸ್ಟ್ ತುರ್ಕೊಂಬಿಟ್ಟೆ. ಸೊ ಅದಾದಮೇಲೆ ಸೊಪ್ಪು ಹಾಕೋಣ ಅಂತ, ಇಲ್ಲಾಂದರೆ ಕಾಯಿ ಹಂಗಂಗೆ ನಿಂತ್ಕೊಳ್ಳುತ್ತೆ, ಸಿಗಲ್ಲ ಮಿಕ್ಸಿ ಜಾರ್ಗೆ ಸೊಪ್ಪು ಜೊತೆಗೆ. ಸೊ ಅದಕ್ಕೇ ಫಸ್ಟ್ ಕಾಯಿನ ತುರ್ಕೊಂಡು ಸ್ವಲ್ಪ ಖಾರದ ಪುಡಿ ಜೊತೆಗೆ, ಅದಾದಮೇಲೆ ಸೊಪ್ಪನ್ನ ನಾನು ರುಬ್ಬಿದ್ದು. ಒಬ್ಬೊಬ್ಬರು ಸೊಪ್ಪನ್ನ ರುಬ್ತಾರೆ, ಇಲ್ಲ ಸಣ್ಣಕ್ಕೆ ಹೆಚ್ಚ್ತಾರೆ. ನಮ್ಮಮ್ಮ ಅಂತೂ ಸೊಪ್ಪು ರುಬ್ಬಲ್ಲ, ನಾನು ಮಾತ್ರ ಸೊಪ್ಪು ರುಬ್ಬೋದು ಕಲ್ತ್ಕೊಂಡಿದ್ದೀನಿ. ಯಾರು ಅದನ್ನು ಉತ್ತರಿಸ್ತಾ ಕೂತ್ಕೊಳ್ಳೋರು, ಅದ್ರ ಬದಲು ಒಟ್ಟಿಗೆ ಬೇಯಿಸ್ಬಿಟ್ಟೆಲ್ಲ ಒಟ್ಟಿಗೆ ರುಬ್ಬಕ್ಕೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಎರಡೊಬ್ಬೆ ಅದನ್ನು ರುಬ್ಕೊಂಡೆ. ಇನ್ನೊಂದು ಸ್ವಲ್ಪ ಬೇಳೆ ಒಂಚೂರು ಚೂರು ಸೊಪ್ಪನ್ನ ಹಾಗೆ ಬಿಟ್ಬಿಟ್ಟೆ ಸಾಂಬಾರಲ್ಲಿ, ಯಾಕೆಂದರೆ ಅದು ಅಟ್ಲೀಸ್ಟ್ ಸಿಗಲಿ ಅಂತ. ನೋಡಿ ಇದು ನಾನು ಆದಷ್ಟು ತರಿಯಾಗಿ ರುಬ್ತೀನಿ. ಆಮೇಲೆ ಆ್ಯಸ್ ಯೂಶ್ವಲ್ ಹುಣಸೆ ರಸನ ಕಲಿಸ್ಕೊಂಡಿದ್ದೆ ಒಂದು ಕಡೆ. ಸೊ ಅದಾದಮೇಲೆ ನಾವು ರುಬ್ಬಿರೋದು ಸೊಪ್ಪು ಜೊತೆಗೆ ಹುಣಸೆ ರಸ ಹಾಕಿ ಕುದಿಯೋಕೆ ಬಿಡೋದು. ಚೆನ್ನಾಗಿ ಕುದ್ದಾಗ ಇನ್ನೊಂದು ಸರಿ ಉಪ್ಪು, ಹುಳಿ, ಖಾರ ಏನಿದೆ ಎಲ್ಲ ನೋಡಿಕೊಂಡು, ಉಪ್ಪು ಕಡಿಮೆ ಆಗಿದ್ರೆ ಉಪ್ಪು, ಖಾರ ಕಮ್ಮಿ ಆಗಿದ್ರೆ ಖಾರದ ಪುಡಿ, ಇಲ್ಲಾಂದರೆ ಹುಳಿ ಕಮ್ಮಿ ಆಗಿದ್ರೆ ಹುಳಿಗೆ ಹುಣಸೆ ರಸ ಬಿಟ್ಕೊಳ್ಳೋದು. ನೋಡಿ ಸಾಂಬಾರು ಚೆನ್ನಾಗಿ ಕುದೀತಾ ಇತ್ತು. ಸೊ ಅದಾದಮೇಲೆ ನಾನು ನೋಡಿ ಸಾಂಬಾರು ಗಟ್ಟಿ ಆಗಿಬಿಟ್ರೆ ಬೇಕಾದ್ರೆ ಒಂಚೂರು ಬಿಸಿನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೋದು. ನಮ್ಮನೇಲಿ ಸ್ವಲ್ಪ ಗಟ್ಟಿ ಸಾಂಬಾರು ಇಷ್ಟಪಡ್ತಾರೆ, ಯಾಕೆಂದರೆ ರೊಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ ಅಂತ. ಸೊ ಅದಾದಮೇಲೆ ಲಾಸ್ಟಲ್ಲಿ ಆ್ಯಸ್ ಯೂಶ್ವಲ್ ಒಂದು ಒಗ್ಗರಣೆ ಕೊಟ್ಬಿಡೋದು. ಸೊ ಒಗ್ಗರಣೆಗೆ ಒಬ್ಬೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ಬಟ್ ನನಗೆ ಇಷ್ಟ ಆಗಲ್ಲ. ಯಾಕೆಂದರೆ ನಾವು ನಾನ್ ವೆಜ್ ತಿನ್ನೋರು ಆಲ್ಮೋಸ್ಟ್ ನಾವು ನಾನ್ ವೆಜ್ ಅಡುಗೆಗಳಿಗೆ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ. ಸೊ ಅದಕ್ಕೆ ಈ ಬೇಳೆ ಸಾಂಬಾರುಗಳ ಐಟಮ್ಸ್ಗಳಿಗೆಲ್ಲ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ, ಬರೀ ಹಿಂಗೆ ಹಾಕ್ಬಿಟ್ಟು ಸಾಸಿವೆ, ಇಂಗು, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟೇ ನಾನು ಹಾಕೋದು. ನೋಡಿ ಇವಾಗ ಒಗ್ಗರಣೆ ಹಾಕಿದ ತಕ್ಷಣ ಒಳ್ಳೆ ಘಮ ಬರುತ್ತೆ. ಒಗ್ಗರಣೆ ಹಾಕಿದ ತಕ್ಷಣ ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಒಂದು ನಿಮಿಷನೂ ಬೇಡ. ಜಸ್ಟ್ ಒಗ್ಗರಣೆ ಹಾಕಿದ ತಕ್ಷಣ ಒಂದು 5 to 10 seconds ಆದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಯಾಕೆಂದರೆ ಆ ಒಗ್ಗರಣೆ ಫ್ಲೇವರ್ ಹಂಗೆ ಇರಬೇಕು. ಇಲ್ಲ ಬೇಯಿಸಿದ ತಕ್ಷಣ ಏನಾಗುತ್ತೆ ಅಂದರೆ ಒಗ್ಗರಣೆ ಫ್ಲೇವರು ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆಮೇಲೆ ಅದನ್ನು ಮುಚ್ಚಿಬಿಡೋದು. ಸೊ ಇಷ್ಟೇ ನಂದು ಈ ಒಂದು ಮಸೊಪ್ಪು ಸಾಂಬಾರು ತುಂಬ ಈಸಿಯಾಗುತ್ತೆ, ಬಟ್ ಅದಕ್ಕೆ ಟೈಮ್ ಮಾಡ್ಕೊಂಡು ಮಾಡಬೇಕಷ್ಟೇ. ಯಾಕೆಂದರೆ ಶುಕ್ರವಾರದೊತ್ತು ಲಕ್ಷ್ಮಿಗೆ ಸೊಪ್ಪು ಸಾಂಬಾರು ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಎಲ್ಲೋ ಒಂದು ಸರಿ ಓದಿದ್ದೆ. ಸೊ ಅದಕ್ಕೋಸ್ಕರ ನಾನು ಸೊಪ್ಪು ಸಾಂಬಾರು ಮಾಡೋದು ಮಾಡ್ತೀವಿ, ಶುಕ್ರವಾರನೇ ಮಾಡ್ಬಿಡೋದ ಅಂತ ಅಷ್ಟೇ. ಸೊ ಅದಾದಮೇಲೆ ನೋಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಸೊ ಸೊಪ್ಪು ಸಾಂಬಾರು ಜೊತೆಗೆ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಲ್ವಾ. ಸೊ ನಾನು ಮೊದಲು 2 ಲೋಟ ನೀರು ಕುದಿಯೋಕ್ಕಿಟ್ಟರೆ ಅದಕ್ಕೊಂಚೂರು ಹಿಟ್ಟನ್ನ ಕಲಸಿ ಹಾಕ್ಬಿಡ್ತೀನಿ, ಯಾಕೆಂದರೆ ಲಮ್ಸ್ ಆಗಬಾರ್ದು ಅಂತ. ಆಮೇಲೆ ಆ್ಯಸ್ ಯೂಶ್ವಲ್ ಒಂದು ಲೋಟ ಫುಲ್ಲು ಹಿಟ್ಟು ಹಾಕ್ಬಿಡೋದು. ಸೊ ಅದು ಬೇಯಬೇಕು, ಸಿಮ್ಮಲ್ಲಿ ಬೇಯೋ ಅಷ್ಟರಲ್ಲಿ ನಾನು ಈ ಪಾತ್ರೆ ತೊಳೆದು ಹಾಕ್ಬಿಡೋಣ ಅಂತ ತೊಳಿತಾ ಇದ್ದೆ. ಏಕೆಂದರೆ ಹಂಗೆ ಬಿಟ್ಟರೆ ಇದಂತೂ ಇನ್ನೂ ದೊಡ್ಡ ಲಿಸ್ಟೇ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಅಲ್ಲೇ ತೊಳೆದ್ಬಿಟ್ಟೆ. ಸೊ ಇದು ಅಷ್ಟರಲ್ಲಿ ಬೆಂದಿತ್ತು. ಸೊ ಆವಾಗ ಮುದ್ದೆ ಒಣಸ್ಕೊಳ್ಳೋಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಮುದ್ದೆ ಕೋಲು ತೊಗೊಂಡು ಮುದ್ದೆ ಒಣಗಿಸ್ದೆ. ನೋಡಿ ತುಂಬ ಚೆನ್ನಾಗಾಯಿತು ಮುದ್ದೆ ಅಂತ ಹೇಳ್ಬೋದು. ಲಂಪ್ಸ್ ಇಲ್ದೇದಂಗೆ ಮಾಡಬೇಕು. ಸೊ ಸ್ಟ್ಯಾಮಿನ ಇರಬೇಕು ಮುದ್ದೆ ತಿರ್ಗ್ಸೋಕ್ಕೆ. ಯಾಕೆಂದರೆ ನಾವು ಮಾಡೋದೇ 2 ಮುದ್ದೆ, ನಮ್ಮ ಮನೇಲಿ 2 ಮಾಡಿದ್ರೆ 3 ಜನ ತಿನ್ಬೋದು. ಸೊ ಆ ಥರ ಒಂದು ಮಾಡಿದ್ರೆ ನಾವಿಬ್ಬರು ತಿಂತೀವಿ, ನಾನು ನಮ್ಮ ಮನೆಯವರು. ನೋಡಿ ಒಬ್ಬೊಬ್ಬರು ಎಣ್ಣೆ ತುಪ್ಪ ಹಾಕ್ತಾರೆ, ನಾನು ಏನೂ ಹಾಕಲ್ಲ, ಹಂಗೆ ಮಾಡ್ತೀನಿ. ತುಪ್ಪ ಹಾಕಿದ್ರೆ ಹಾಕೋದು, ಮಗುಗೇನಾದರೂ ಮಾಡಿದ್ರೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಡ್ತೀನಿ ಅಷ್ಟೇ, ನಮಗೇನು ತುಪ್ಪದೇನು ಅವಶ್ಯಕತೆ ಇಲ್ಲ. ಒಬ್ಬೊಬ್ರು ಗಂಟಾಗಬಾರ್ದು ಅಂತ ಎಣ್ಣೆ ಹಾಕ್ತಾರೆ, ಬಟ್ ಏನಿಲ್ಲ, ನಾವು ನೀರು ಕುದಿವಾಗಲೇ ಒಂಚೂರು ಹಸಿಟ್ಟನ್ನ ಒಂದು ಸ್ಪೂನಷ್ಟು ಕಲಸಿ ಹಾಕ್ಬಿಟ್ರೆ ಲಿಕ್ವಿಡ್ನ, ಆವಾಗ ನಾವು ಗಂಟಾಗಲ್ಲ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋ ಟಿಪ್ಸು. ಸೊ ಅದಕ್ಕೋಸ್ಕರನೇ ಅದೊಂದು ಫಾಲೋ ಮಾಡ್ತೀನಿ ಅಷ್ಟೇ. ಮುದ್ದೆ ಅದೇ ಅವಾಗವಾಗ ಮಾಡ್ತೀವಿ, ಬಟ್ ಇವತ್ತು ಮಸೊಪ್ಪು ಸಾರು ಅಂದ್ಬಿಟ್ಟು ನೈಟೇ ಮಾಡಿದ್ದು ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಊಟ ಎಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಒಂಚೂರು ಮಜ್ಜಿಗೆ ಕುಡಿದ್ಬಿಟ್ರೆ ಮುಗೀತು. ಅವತ್ತಿನ ಮೀಲ್ಸ್ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಅದಾದಮೇಲೆ ಈವ್ನಿಂಗ್ ಹೊರಗಡೆ ಹೋಗಿದ್ವಿ. ಸೊ ಅಲ್ಲೇ ಟೀ ಕುಡಿಯೋಣ ಅಂದ್ಬಿಟ್ಟು ಕುಡಿತಾಯಿದ್ವಿ. ಸೊ ನಾನು ಯಾವಾಗಲೂ ಅಷ್ಟೇ ಸಾಂಬಾರನ್ನ ಕಾಲೇಜ್ ಇದ್ದಾಗ ನೈಟೇ ಮಾಡಿಬಿಡ್ತೀನಿ, ಕಾಲೇಜ್ ಇಲ್ದಿದ್ದಾಗ ನಾನು ಮಧ್ಯಾಹ್ನ ಮಾಡ್ಕೋತೀನಿ ಆ ಥರ. ಯಾಕೆಂದರೆ ಕಾಲೇಜ್ ಇದ್ದಾಗ ನೈಟ್ ಮಾಡಿದ್ರೆ ಅದ್ರ ಮಾರನೆಗೂ ಬೆಳಗ್ಗೆ ಮಾರ್ನಿಗೆ ಮಧ್ಯಾಹ್ನಕ್ಕೆ ಆಗುತ್ತೆ ಅಲ್ವಾ. ಸೊ ಆ ಥರ ನಾನು ಪ್ಲ್ಯಾನ್ ಮಾಡಿರೋದು. ಸೊ ಇವತ್ತು ಮನೇಲೇ ಇದ್ದೆ ಅಂತ ನಾನು ಮಧ್ಯಾಹ್ನ ಮಾಡಿದ್ದೆ. ಸೊ ಆಮೇಲೆ ನೋಡಿ ಹಾಸ್ಪಿಟಲ್ಗೆ ಹೋಗಿದ್ದೆ. ಸ್ವಲ್ಪ ನನಗೆ ಇದೆ ಹೆಲ್ತ್ ಇಶ್ಯೂ ಇತ್ತು ಅಂದ್ಬಿಟ್ಟು ನೋಡಿ ವಾಯ್ಸ್ ಹೆಂಗಾಗಿದೆ ಅದಕ್ಕೋಸ್ಕರ. ಸೊ ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋದ್ವಿ. ಯಾವ ದೇವಸ್ಥಾನದಲ್ಲಿ ನವಗ್ರಹ ಹೋಮ ಮಾಡ್ತಾರೆ ಅಂತ ಕೇಳಿಕೊಂಡು ಅಲ್ಲಿ ಬುಕ್ ಮಾಡಿಸ್ಬಿಡೋದ ಅಂದ್ಬಿಟ್ಟು, ಯಾಕೆಂದರೆ ನಮ್ಗೆ ಹೇಳಿದರು, ನಮ್ಮ ರಾಶಿಗೂ ಮತ್ತು ನಮ್ಮ ಮನೆಯವ್ರ ರಾಶಿಗೂ ಹೇಳಿದರು, ಸುಮ್ಮನೆ ನವಗ್ರಹ ಶಾಂತಿ ಮಾಡಿಸ್ಬಿಡಿ ತುಂಬ ಒಳ್ಳೆಯದು. ಅದು ಅಲ್ಲದೆ ಸುಮ್ಮನೆ ಏನೋ ಸ್ಟ್ರಗಲ್ಸ್ ಅಲ್ವಾ, ಎಸ್ಪೆಷಲಿ ನಮಗೆ ಕುಂಭರಾಶಿಯವ್ರಿಗಂತೂ 5 ವರ್ಷದಿಂದ 7.5 ಶುರು ಆಗ್ಬಿಟ್ಟು ಇವಾಗ ಮುಗಿಯೋ ಹಂತಕ್ಕೆ ಬಂದಿದೆ.
ಸರ್ ಫೋನ್ ಕೇಳ್ತೀಯಾ?
ಎಷ್ಟು ಅನುಭವಿಸ್ಬಿಟ್ಟಿದ್ದೀವಿ ಅಂದರೆ ಅದು ನಮಗೆ ಮಾತ್ರ ಗೊತ್ತಿರುತ್ತೆ 5 ವರ್ಷದಿಂದ. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸದ್ಯ ನಮ್ಮ ಪುಣ್ಯಕ್ಕಲ್ಲಿ ಇತ್ತು ನವಗ್ರಹ ಹೋಮ. ಆಲ್ಮೋಸ್ಟ್ ಈ ಟೈಮಲ್ಲಿ ಎಲ್ಲ ಕಡೆನೂ ಅದು ಅಲ್ಲದೆ ಅಮಾವಾಸ್ಯೆ ಅಲ್ವಾ, ಇದೇ ಇರುತ್ತೆ. ಅದು ಅಲ್ಲದೆ ಈ ವರ್ಷದ ಕೊನೆ ಅಮಾವಾಸ್ಯೆ ಅಂತಂದರೆ ಎಲ್ಲ ಕಡೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಹೋಗಿ ನಮ್ಮ ಫ್ಯಾಮಿಲಿ ಹೆಸರು ಬರ್ಸ್ಬಿಟ್ಟು ಅಲ್ಲಿ ಏನಿರುತ್ತೆ ಫೀಸು ಅದನ್ನು ಕೊಟ್ಬಿಟ್ಟು ಬುಕ್ ಮಾಡಿಸ್ಬಿಟ್ವಿ ಅಮಾವಾಸ್ಯೆ ದಿನಕ್ಕೆ ಅಂದ್ಬಿಟ್ಟು. ಸೊ ಶುಕ್ರವಾರ ನೈಟೇ ಹೋಗ್ಬಿಟ್ಟು ಸೊ ಹೀಗೆ ಏನೇ ಮಾಡಿದ್ರು ಇದು ಸಾಮೂಹಿಕವಾಗಿಯೇ ಮಾಡಿಸೋದು, ನೋ ಪ್ರಾಬ್ಲಮ್, ಏನು ಸಪ್ರೇಟಾಗಿ ಮಾಡಿಸ್ಬೇಕು ಅಂತ ಏನಿಲ್ಲ. ಆಂಜನೇಯನ ದೇವಸ್ಥಾನ ಇದು ಮೇನ್, ಇದು TK ಲೇಔಟಲ್ಲಿರೋದು ಆಂಜನೇಯನ ದೇವಸ್ಥಾನ. ಸೊ ಅಲ್ಲಿ ಲಕ್ಷ್ಮೀದೇವಿ, ವಿಷ್ಣು, ಶಿವ ಎಲ್ಲ ದೇವ್ರುಗಳ್ನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದಾಯಿತು ನೋಡಿ, ಆಂಜನೇಯ ಎಲ್ಲ ದೇವ್ರಿಗೂ ಕೂಡ ನಾನು ನಮ್ಮ ಮನೆಯವರಿಬ್ಬರೇ ಹೋಗಿದ್ವಿ. ಯಾಕೆ ಅಂತಂದರೆ ಪಾಪನ ಕರ್ಕೊಂಡೋದ್ರೆ ಏನಾಗುತ್ತೆ ಅಂದರೆ ಅವಳು ಹಾಸ್ಪಿಟಲ್ಗೆಲ್ಲ ಹೋಗ್ಬೇಕಿತ್ತಲ್ವ, ಸೊ ಅಲ್ಲೆಲ್ಲ ಬೇಡ ಅಂದ್ಬಿಟ್ಟು ಅಷ್ಟೇ. ಆಮೇಲೆ ಅವಳನ್ನ ಅಲ್ಲಿ ಬಿಟ್ಬಿಟ್ಟು ಹೋಗಿದ್ವಿ ನಮ್ಮ ಅಮ್ಮನ ಹತ್ರ. ಸೊ ದರ್ಶನನೂ ಕೂಡ ಚೆನ್ನಾಗಾಯಿತು, ಎಲ್ಲನೂ ಕೂಡ ಇದು. ಸೊ ಹೋಮ ಮಾಡ್ಸೋಕ್ಕೆ ಅದೊಂದು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತಿದ್ವಿ. ಸೊ ಈ ದಿನವೇ ಮಾಡಿಸ್ಬೇಕು ಅಂತ ಹೇಳಿದರು. ಸೊ ಎಲ್ಲ ಅದಕ್ಕೆ ದಿನ ಎಲ್ಲ ಚೆನ್ನಾಗಿ ಕೂಡಿ ಬಂತು ಅಂತ ಹೇಳ್ಬೋದು. ಸೊ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ ಅಂತ ಹೇಳ್ಬೋದು. ಸೊ ಆನ್ the way ಬರ್ತಾ ಹಂಗೇ ಈವ್ನಿಂಗ್ ಅಲ್ವಾ, ಸೊ ನನಗೂ ಗಂಟ್ಲು ಇನ್ಫೆಕ್ಷನ್ ಆಗಿತ್ತಲ್ಲ ಅಂದ್ಬಿಟ್ಟು, ಸೊ ಅದಕ್ಕೆ ಇದನ್ನು ಏನಪ್ಪ ಪಾನಿ ಕುಡಿತಾರಲ್ವ, ಸೊ ಅದಕ್ಕೆ ಒಂದು ಚಾಟ್ಸ್ ತಿನ್ಕೊಂಡು ಪಾನಿ ಕುಡ್ಕೊಂಡು, ಗಂಟ್ಲು ಥ್ರೋಟ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಲ್ಲ, ಸ್ವಲ್ಪ ಖಾರವಾಗಿ ಪಾನಿ ಕುಡ್ಕೊಂಡು ಬಂದ್ವಿ. ಆಮೇಲೆ ಆನ್ the way ಬರ್ಬೇಕಾದ್ರೆ ಮಾಮೂಲಿ ಹಬ್ಬದ ಶಾಪಿಂಗ್ ಏನು ಮಾಡಿರಲಿಲ್ಲ. ಸುಮ್ಮನೆ ಲಿಸ್ಟು ಅವ್ರಿಗೆ ಕೊಡೋದಕ್ಕಿಂತ ನಾವೇ ಹೆಂಗೂ ಈಚೆ ಹೋಗಿದ್ದೀವಲ್ಲ ಅಂದ್ಬಿಟ್ಟು ಎಲ್ಲ ತೊಗೊಂಬಿಟ್ಟೆ. ಹಬ್ಬದ್ದು ಅಟ್ಲೀಸ್ಟ್ ಏನು ಬೇಕು ಮನೆಗೆ, ಏನು ಐಟಮ್ಸ್ ಬೇಕು, ಮಾಮೂಲಿ ಯುಗಾದಿ ಅಂದರೆ ಒಬ್ಬಟ್ಟು ಮಾಡ್ತೀವಲ್ವ, ಸೊ ಎಲ್ಲ ಐಟಮ್ಸ್ಗಳು ತೊಗೊಂಡು ಅದಾದಮೇಲೆ ಹೂವು ಮತ್ತು ಬಾಳೆಹಣ್ಣೆಲ್ಲ ತೊಗೊಂಡು, ಇನ್ನು ಅಮಾವಾಸ್ಯೆ ದಿನ ಪೂಜೆ ಮಾಡ್ತೀವಲ್ವ, ಸೊ ಅದಕ್ಕೆ ಹೂವು ಹಣ್ಣೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು, ಶುಕ್ರವಾರದ ಒಂದು ವ್ಲಾಗ್. ತುಂಬಾ ಅವತ್ತು ಮನೇಲಿದ್ರೇ ತಾನೇ ಜಾಸ್ತಿ ಕೆಲಸ, ಹೊರಗಡೆ ಹೋದರೆ ಬರೀ ಹೊರಗಡೆದು ನಮ್ದು ಏನು ಪ್ರೊಫೆಷನ್ ಇರುತ್ತೆ ಅದು ಮಾತ್ರ, ಮನೇಲಿದ್ದರೆ ಸಾವಿರಾರು ಕೆಲಸಗಳು. ಸೊ ಒಂದಲ್ಲ ಒಂದೊಂದು ನಾವೇ ಹುಡುಕಿ ಅದು ಇದು ನಮ್ಮ ಮನೆಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಪೂಜೆ ಪುನಸ್ಕಾರ ಎಲ್ಲ ಹುಡುಕ್ತಾ ಇರ್ತೀವಿ, ಮನೇಲೂ ಮಾಡ್ತಾ ಇರ್ತೀವಿ. ಸೊ ಏನು ಅಂತಂದರೆ ನಾವು ಇಷ್ಟು ಎಲ್ಲ ಕಷ್ಟಪಡೋದಕ್ಕೂ ಎಲ್ಲ ಸಾರ್ಥಕ ಆಗಬೇಕು, ಮನೆಗೆ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಮೂಲಭೂತ ಉದ್ದೇಶ. ಸೊ ಅದಕ್ಕೋಸ್ಕರನೇ ಯುಗಾದಿ ಹಬ್ಬ ಅಂತಂದರೆ ಹೊಸ ವರ್ಷ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಯಾಕೆಂದರೆ ನಮಗೆ ನ್ಯೂ ಇಯರು ಸುಮ್ಮನೆ ಕ್ಯಾಲೆಂಡರ್ ಇಯರ್ ಅಷ್ಟೇ, ಬಟ್ ನಮಗೆ ಹಿಂದೂ ಪಂಚಾಂಗದ ಪ್ರಕಾರ ನಮ್ಗೆ ಯುಗಾದಿನೇ ನಮಗೆ ಹೊಸ ವರ್ಷ. ಸೊ ಅದಕ್ಕೋಸ್ಕರನೇ ಹಳೇದೇನೇ ಕಹಿ ಇದ್ದರೂ ಎಲ್ಲ ಮುಗ್ದೋಗ್ಲಿ, ಹೊಸ ವರ್ಷ ಒಂದು ಸಿಹಿಯಿಂದ ಶುರು ಆಗಲಿ ಅಂತ ಹೇಳ್ತಾ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.